ಕಟ್ ಮಾಡಿ ಸರ್, ಸರ್ ಇರಿ ಸರ್. ಯಾರಪ್ಪ ಅವನು? ಕಟ್ ಮಾಡಿ. ಕತ್ರಿ ಎರೀತಾ ಇಲ್ಲ.
ದೊಡ್ಡಮಾರಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ವಿಶೇಷವಾಗಿ PDO Rukmangada ಅವರ, ನಮ್ಮ ಒಳ್ಳೆಯ ಇಂಜಿನಿಯರ್ ಶರೀಫ್ ಅಂತ, ಇವರೆಲ್ಲರ ಕಾಂಟ್ರಾಕ್ಟ್ಗಳು ಕೂಡ ಚೆನ್ನಾಗಿ ಮಾಡಿಸಿ ಶೆಟ್ನಾಯ್ಕನಹಳ್ಳಿ ಶುದ್ಧ ಕುಡಿಯೋ ನೀರು ಘಟಕವನ್ನು ಅಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ನುಗ್ಗಳ್ಳಿ ಒಳ್ಳೆ ಆರ್ಚ್ ಮಾಡಿಸಿದ್ದಾರೆ ಗೇಟಲ್ಲಿ, ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ದೊಡ್ಡಮಾರಗೌಡನಹಳ್ಳಿ ಗೇಟಲ್ಲಿ ಭಾಳ ಅವಶ್ಯಕತೆ, ಭಾಳ ದಿವಸಗಳಿಂದ ಊರು ಯಾವ ಕಡೆ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಮೇಯ್ನ್ ರೋಡ್ಗೆ, ಮೈಸೂರು ಗದ್ಗೆ ರೋಡಲ್ಲಿ ಅಲ್ಲಿಗೂ ಕೂಡ ದೊಡ್ಡ ಆರ್ಚನ್ನು ಮಾಡಿಸಿದ್ದಾರೆ. ಇಲ್ಲಿ ಬಂದರೆ ಬಸ್ ಸ್ಟ್ಯಾಂಡ್ ಮಾಡಿಸಿದ್ದಾರೆ. ಮೇಲೆ ಗ್ರಾಮ ಪಂಚಾಯಿತಿ ಒಂದು ಕಟ್ಟಡದ ಮೀಟಿಂಗ್ ಹಾಲ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು ಮಾಡಿದ್ದಾರೆ. ಈ ಶಾಲೆಯನ್ನು ಸುಂದರವಾಗಿ ಮಾಡ್ತಕ್ಕಂಥದ್ದಕ್ಕೆ ಸುತ್ತಲೂ ಕೂಡ ಕಾಂಪೌಂಡ್ ಹಾಕಿಸಿ ಶಿಕ್ಷಣಕ್ಕೆ ಎಷ್ಟು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಅವ್ರ ಜೊತೆ ಅಲ್ಲದೆ ಅಂಗನವಾಡಿಗೂ ಕೂಡ, ಅಂಗನವಾಡಿ ಮಕ್ಕಳಿಗೂ ಕೂಡ ಫಿಲ್ಟರ್ ವಾಟರ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಿ ವಿಶೇಷವಾದಂಥ ಅವ್ರಿಗೆ ಪ್ರಶಸ್ತಿನೂ ಕೂಡ ಬಂದಿದೆ. ರಾಷ್ಟ್ರ ಪ್ರಶಸ್ತಿನೂ ಕೂಡ ಗಾಂಧಿ ಗ್ರಾಮ ಅಂಥೇಳಿ ಪ್ರಶಸ್ತಿನೂ ಕೂಡ ಸ್ವೀಕಾರ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಇದೇ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಒಗ್ಗಟ್ಟಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ಜನರಿಗೆ ಶಿಕ್ಷಣ, ಆರೋಗ್ಯ, ಎಲ್ಲ ಗ್ರಾಮ ನೈರ್ಮಲ್ಯ, ರಸ್ತೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ಎಲ್ಲ ಜವಾಬ್ದಾರಿಯಿಂದ ಮಾಡಿದ್ದಾರೆ. ನಾನು ಕೂಡ ಎಲ್ಲ ರಸ್ತೆಗಳನ್ನು ನಾನೇನು ಇಲ್ವಾಲ್ದಿಂದ ಬರ್ತಕ್ಕಂಥದ್ದು ಇರ್ಬೋದು, ಗದ್ಗೆ ರೋಡ್ ಇರ್ಬೋದು, PMGSY ಇರ್ಬೋದು, ಎಲ್ಲನೂ ಕೂಡ ಮಾಡಿಸಿರೋದ್ರಿಂದ ಗ್ರಾಮ ದೊಡ್ಡಮಾರಗೌಡನಹಳ್ಳಿ ಗ್ರಾಮ ಅತಿ ವೇಗವಾಗಿ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ದೇವಾಲಯಗಳನ್ನು ಕೂಡ ಈ ಊರಿನ ಜನ ಒಗ್ಗಟ್ಟಾಗಿ ಪ್ರತಿಯೊಂದು ದೇವಾಲಯಗಳನ್ನು ಕೂಡ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಿ ಈ ದೊಡ್ಡಮಾರಗೌಡನಹಳ್ಳಿ ಗ್ರಾಮ ಮೈಸೂರು ತಾಲೂಕಲ್ಲಿ ದೊಡ್ಡ ಗ್ರಾಮದ ಜೊತೆಗೆ ಆ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳ ಅಭಿವೃದ್ಧಿ, ಈ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿಯನ್ನು ಕೂಡ ಭಾಳ ಸುಂದರವಾಗಿ ಮಾಡ್ತಾಯಿದ್ದಾರೆ. ಜನರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸಹಕಾರವನ್ನು ಕೊಡ್ತಾಯಿದ್ದಾರೆ. ಅವ್ರು ಸೋಲ್ಲಿ ಗೆಲ್ಲಿ ಪಂಚಾಯತಿನಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ, ಒಬ್ರಿಗೂ ದ್ವೇಷ ಅಸೂಯೆಗಳಿಲ್ಲದೆ ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನೇ ಕಾರ್ಯಕ್ರಮಕ್ಕೆ ಜನರು ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಮ್ಮ ರುಕ್ಮಾಂಗದ PDO, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಎಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು.
ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಟ್ನಾಯಕನಹಳ್ಳಿಯಲ್ಲಿ ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಅದೇ ರೀತಿ ನುಗ್ಗಳ್ಳಿ ಗ್ರಾಮದಲ್ಲಿ ಮಹಾದ್ವಾರ ಗೇಟ್ನ ಆರ್ಚ್ನ ಉದ್ಘಾಟನೆ ಇತ್ತು. ಅದೇ ರೀತಿ ನಮ್ಮ ದೊಡ್ಡಮಾರ್ಗೋಡ್ನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂಥ ಒಂದು ಮಹಾದ್ವಾರವನ್ನು ಆರ್ಚನೆ ಉದ್ಘಾಟನೆ ಮಾಡಿ, ನಂತರ ನಮ್ಮ DMಜಳ್ಳಿ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡು ಶಂಕುಸ್ಥಾಪನೆ ಮತ್ತು ನಮ್ಮ ಪಂಚಾಯಿತಿಯ ಬಿಲ್ಡಿಂಗ್ ಮೇಲೆ ಸಭಾ ಮೀಟಿಂಗ್ ಹಾಲ್ನ ಸಭಾಂಗಣವನ್ನು ಉದ್ಘಾಟನೆ ಮಾಡಿ ಇವತ್ತು ಹಲವಾರು ಕಾರ್ಯಕ್ರಮಗಳಿಗೆ ಮಾನ್ಯ ಶಾಸಕರಾದಂಥ ಜಿ.ಟಿ. ದೇವೇಗೌಡರು ಮತ್ತು ಕೋಟಹುಂಡಿ ಮಾದೇವಣ್ಣವರು ಮತ್ತು ಇನ್ನೂ ಮುಖ್ಯ ಅತಿಥಿಗಳೆಲ್ಲ ಬಂದು ಇವತ್ತು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಸಂತೋಷದ ದಿವಸ ಅಂತ ಭಾವಿಸ್ತಾ, ನಾವು ಮೊದಲಿಗೆ ಪಂಚಾಯಿತಿ ಮೆಂಬರ್ ಆದಾಗ ನಾವು ಮೊದಲಿಗೆ ನಮಗೆ ಎಲ್ಲಿ ಯಾರ ಹತ್ರ ಅನುದಾನ ಕೇಳಬೇಕು ಅಂತ ಗೊತ್ತಾಯ್ತಿರ್ಲಿಲ್ಲ. ಅಂಥ ಸಂದರ್ಭದಲ್ಲಿ ಊರುಗಳೆಲ್ಲ ಹಳ್ಳ ಕೊಳ್ಳ, ಡ್ರೈನ್ಗಳಿರಲಿಲ್ಲ, CC ರಸ್ತೆಗಳಿರಲಿಲ್ಲ. ಹಾಗಾಗಿ ಅಂಥ ಸಮಯದಲ್ಲಿ ನಾವು ನಮ್ಗೆ ಯಾರ ಹತ್ರ MLA ಹತ್ರ ಹೋಗೋದ ಅನ್ನೋ ಪರಿಸ್ಥಿತಿಲಿ ಕೋಟಹುಂಡಿ ಮಾದೇವಣ್ಣವ್ರ ಹತ್ರ ನಾವೆಲ್ಲ ಇಡೀ 23 ಜನ ತಂಡದವರು ಒಗ್ಗಟ್ಟಾಗಿ ಅವ್ರ ಹತ್ರ ಹೋಗಿ ನಮ್ಮ ಗ್ರಾಮಗಳಿಗೆ ಸಾರ್ವಜನಿಕ ಕೆಲಸ ಆಗಬೇಕು, CC ರಸ್ತೆ, CC road, ಹಲವಾರು ಶಾಲಾ ಕಟ್ಟಡಗಳು, ಕಾಂಪೌಂಡ್ಗಳು, ಇಂಥ ಎಲ್ಲ ಕಾಮಗಾರಿಗಳಾಗಬೇಕು, ಕೆರೆ ರಸ್ತೆಗಳು, ಕೆರೆ ನೀರು ಅಂತ ಕೇಳ್ಕೊಂಡಾಗ ಖಂಡಿತ ಅವರು ಹೋಗಿ ನಮ್ಮ ಪಂಚಾಯತಿಗೆ ಮಾದೇವಣ್ಣವರು ಸಹಕಾರದ ಜೊತೆಗೆ ಮಾನ್ಯ ಶಾಸಕರಂತ ಜಿ.ಟಿ. ದೇವೇಗೌಡ ಸಾಹೇಬರು ನಮ್ಮ ಪಂಚಾಯತಿ ವ್ಯಾಪ್ತಿಗೆ 8 ಕೋಟಿಗಿಂತ ಹೆಚ್ಚು ಅನುದಾನವನ್ನು ಇಲ್ಲಿವರೆಗೂ ಕೊಟ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಹಲವಾರು ರಸ್ತೆಗಳು ನಮ್ಮ ದೊಡ್ಡಮಾರ್ಗೋನಹಳ್ಳಿ ಗ್ರಾಮದ ದೊಡ್ಡಕೆರೆ ಏರಿ ಇರ್ಬೋದು, ಸಂಗಾತಿ ಕಟ್ಟೆವರೆಗೆ, ಅದು ನವೋದಯದವರೆಗೆ, ಹಾಗೆ ನವೋದಯ ರಸ್ತೆ ಇದೆಲ್ಲ ಮನವಿ ಸಲ್ಲಿಸಿದ್ದೀವಿ. ಅದಕ್ಕೂ ಕೂಡ ಅವರು ಮುಂದಿನ ದಿನಗಳಲ್ಲಿ ನಾವು ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಶಾಲಾ ಕಟ್ಟಡಗಳಿಗೆ ಇರ್ಬೋದು, ಅಂಗನವಾಡಿ ಕೇಂದ್ರಗಳಿಗೆ ಇರ್ಬೋದು, ಸಾಕಷ್ಟು ಅನುದಾನಗಳು ಕೊಡ್ತಾ ಇದ್ದಾರೆ. ಇನ್ನೂ ನಮ್ಮ ಕೆರೆ ಏರಿಗೂ ಕೂಡ ನಮ್ಮ ಪಂಚಾಯಿತಿ ವತಿಯಿಂದ 23 ಜನ ಮೆಂಬರ್ಗಳು ಕೂಡ ಒಂದು ಮನವಿನೂ ಕೂಡ ಈಗ ಒಂದು ವಾರದ ಹಿಂದೆ ನಮ್ಮ ಕೆರೆಗಳಿಗೆ ನೀರು ತುಂಬಿಸುವಂಥ ಕಾರ್ಯಕ್ರಮ ಆಗಬೇಕು ಸರ್ ಅಂತ ಕೇಳ್ಕೊಂಡಾಗ ಖಂಡಿತ ಅವ್ರಿಗೂ ಕೂಡ ಒಂದು ಮನವಿ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವ್ರಿಗೂ ಕೂಡ ಒಂದು ಮನವಿಯನ್ನು ನಮ್ಮ ಪಂಚಾಯಿತಿ ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ. ಆ ಕಾಮಗಾರಿನೂ ಕೂಡ ತಕ್ಷಣಕ್ಕೆ ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟು ಇವತ್ತು ಹಲವಾರು ಕಾಮಗಾರಿಗಳ ಶಂಕುಸ್ಥಾಪನೆ, ಉದ್ಘಾಟನೆಗಳನ್ನ ಮಾಡಿ ಇವತ್ತು ನಮ್ಮ ಪಂಚಾಯತಿನ ಒಂದು ಮಾದರಿ ಪಂಚಾಯತಿ ಎನ್ನುವಂಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪಂಚಾಯತಿಗೆ ಇಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಕಾರಣ ಒಬ್ಬ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ರುಕ್ಮಾಂಗದವರು ಕೂಡ ಒಬ್ಬ ಅಧಿಕಾರಿ ಒಂದು ಕೆಲಸ ಮಾಡುವ ಉತ್ಸುಕತೆ ಇದ್ರೆ ಮಾತ್ರ ಒಂದು ಪಂಚಾಯತಿ ಬೆಳವಣಿಗೆ ಆಗಕ್ಕೆ ಸಾಧ್ಯ. ಎಲ್ಲ ಮೆಂಬರ್ಗಳನ್ನು ಒಗ್ಗಟ್ಟಾಗಿ ಇಟ್ಕೊಂಡು ನಾವು ಕೂಡ ಪಕ್ಷ ಭೇದ ಇಲ್ಲದಂತೆ 23 ಜನದಲ್ಲೂ ಯಾರೂ ಪಕ್ಷ ಭೇದ ಇಲ್ಲದೆ ಒಮ್ಮತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಪಂಚಾಯತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಒಂದು ಅವಾರ್ಡು ಕೂಡ ಬಂದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹಲವಾರು ಕೆಲಸಗಳನ್ನ ಮಾಡ್ಕೆ ಅಹವಾಲುಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೊಟ್ಟಿದ್ದೀವಿ. ಅವರು ಭರವಸೆ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತ. ಇಷ್ಟೆಲ್ಲ ಅಭಿವೃದ್ಧಿ ಮಾಡೋಕ್ಕೆ ಸಹಕಾರ ಕೊಟ್ಟಂತ ಎಲ್ಲರೂ ಕೂಡ ಎಲ್ಲರ ಸಹಕಾರದಿಂದ ಇಷ್ಟೆಲ್ಲ ಕೆಲಸ ಆಗಿ ಇವತ್ತು ಈ ಉದ್ಘಾಟನೆ ಕಾರ್ಯಕ್ರಮಗಳಾಗಿದೆ.